Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಸರ್ವಸಾಮಾನ್ಯವಾಗಿ ಎಲ್ರಿಗೂ ಕೂಡ ಬಿಳಿ ಕೂದಲು ಇವಾಗ ಬರ್ತಾ ಇದೆ. ಅದನ್ನು ಯಾವ ರೀತಿ ನಾವು ನಿರ್ಮೂಲನೆ ಮಾಡೋದು ಅನ್ನೋದಕ್ಕೆ ಒಂದು ಆರೋಗ್ಯಕರವಾಗಿರುವಂಥ ಮನೆ ಮದ್ದನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಬರೋಣ. ಮೊದಲಿಗೆ ನಾನು ಶಂಖಪುಷ್ಪ ಹೂವನ್ನು ತೊಗೊಂಡಿದ್ದೀನಿ. ಸಾಮಾನ್ಯವಾಗಿ ಇದು ಹಳ್ಳಿಗಳಲ್ಲೆಲ್ಲ ಒಬ್ಬೆಗಳಲ್ಲಿ ಬೆಳೆಯುತ್ತೆ ಮತ್ತು ಇದನ್ನು ಕೆಲವರು ಶೋಕಾಗೂ ಕೂಡ ಮನೆಯಲ್ಲೇ ಬೆಳೆಸ್ತಾರೆ. ನಾನು ಕೂಡ ನಮ್ಮ ಮನೆಯಲ್ಲೇ ಇದನ್ನು ಬೆಳ್ಕೊಂಡಿದ್ದೀನಿ. ಕುದೀತಾ ಇರೋ ನೀರಿಗೆ ಶಂಖಪುಷ್ಪ ಹೂವನ್ನು ಹಾಕಿದಾಗ ಅದು ಕಲ್ಲರು ಚೇಂಜ್ ಆಗುತ್ತೆ, ಫುಲ್ ಬ್ಲೂ ಆಗುತ್ತೆ. ಇದನ್ನು ಆರೋಗ್ಯಕರವಾಗಿ ಕುಡಿಯಲು ಕೂಡ ಉಪಯೋಗಿಸ್ತಾರೆ. ಇದಕ್ಕೆ ಶುಗರ್ ಕಾಯಿಲೆಗಳಿರುವಂಥವ್ರು ಇದನ್ನು ಕುಡಿದ್ರೆ ತುಂಬ ಒಳ್ಳೆಯದು. ನಾರ್ಮಲಾಗಿರೋರು ಕೂಡ ಕುಡಿದ್ರೆ ತುಂಬ ಒಳ್ಳೆಯದು. ಮೆಹಂದಿ ಸೊಪ್ಪನ್ನು ಕೂಡ ನಾನು ತೊಗೊಂಡಿದ್ದೀನಿ. ಮೆಹಂದಿ ಸೊಪ್ಪನ್ನು ನೀಟಾಗಿ ಸೋಸ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಮೆಹಂದಿ ಸೊಪ್ಪನ್ನು ರುಬ್ಕೊಳ್ಳೋಣ. ರುಬ್ಬಾದಮೇಲೆ ಅದರ ಮಿಶ್ರಣವನ್ನು ನಾನು ನೀಟಾಗಿ ಸಣ್ಣದಾಗಿ ರುಬ್ಕೊಂಡು ಅದನ್ನು ಬೇರೆ ಬೌಲ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೋತೀನಿ. ನೆಕ್ಸ್ಟ್ ಇಲ್ಲಿ ಶಂಖಪುಷ್ಪವನ್ನು ನಾವು ಕುಸ್ಸಕ್ಕಿಟ್ಟಿದ್ವಿ ಅಲ್ಲ, ಅದಾರದ ಮೇಲೆ ಇದನ್ನು ನಾನು ಸೋರಿಸ್ಕೊತಾ ಇದ್ದೀನಿ. ನೋಡಿ ಯಾವ ಥರ ಇದೆ. ನಿಜವಾಗ್ಲೂ ಇದು ಬೆಳಗ್ಗೆ ಎದ್ದ ತಕ್ಷಣ ಕುಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಎಷ್ಟು ಖುಷಿಯಾಗುತ್ತೆ ಅದು ನೋಡೋಕ್ಕೆ. ಹಾಗೆ ಸೊಪ್ಪನ್ನು ಕೂಡ ತಿನ್ಬೋದು ಮತ್ತು ಹೂನು ಕೂಡ ಅದನ್ನು ಹಾಗೆ ತಿನ್ಬೋದು, ಒಳ್ಳೆಯದು. ಹೂವಿನ ರಸದ ಮಿಶ್ರಣದೊಳಕ್ಕೆ ನಾನು 1 ಸ್ಪೂನು ಕಾಫಿ ಪೌಡರ್ನ ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಎರಡನ್ನು ಪುನಃ ಕುದಿಸ್ಕೊತಾ ಇದ್ದೀನಿ. ಕುದಿಸಿ ಹಾಗೆ ಸ್ವಲ್ಪ ಹೊತ್ತು ಬಿಡ್ತೀನಿ. ನೆಕ್ಸ್ಟ್ ನಾನು ಈ ಮೆಹಂದಿ ಸೊಪ್ಪನ್ನು ರುಬ್ಬಕ್ಕೂ ಕೂಡ ಆ ಮಿಶ್ರಣನೇ ಹಾಕ್ಕೊಂಡಿದ್ದೆ. ಅದಾದಮೇಲೆ ಇದು ರುಬ್ಬಿದ ಮಿಶ್ರಣವನ್ನು ಒಂದು ಬೇರೆ ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ಅದಕ್ಕೂ ಕೂಡ ಈ ಕುದಿಸಿರೋಂತಹ ಹೂವಿನ ಮತ್ತು ಕಾಫಿ ಪೌಡರ್ನ ಮಿಶ್ರಣವನ್ನು ಇದಕ್ಕೆ ಹಾಕೊಳ್ಳೋಣ. ಸ್ವಲ್ಪ ಬಿಸಿ ಇದ್ದಾಗಲೇ ಹಾಕ್ಕೊಳ್ಳಿ. ಹಾಕಾದಮೇಲೆ ಇದನ್ನು 1 ಅವರು ಹಾಗೆ ಬಿಡಿ ರೆಸ್ಟ್ ಮಾಡೋಕ್ಕೆ. ಯಾಕಂದರೆ ಕಲ್ಲರು ಚೇಂಜ್ ಆಗುತ್ತೆ, ಕಲ್ಲರ್ ಬಿಡುತ್ತೆ. ಮೆಹಂದಿ ಸೊಪ್ಪು ಕಲ್ಲರ್ ಬಿಟ್ಟರೆ 1 ಅವರ್ ಬಿಟ್ಟು ಹಾಕ್ಕೊಂಡ್ರೆ ಬೇಗ ಕೂದಲಿಗೆ ಹತ್ತುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ 1 ಅವರ್ ಬಿಟ್ಟಿದೆ ನಾನು, ಕಲರೆಲ್ಲ ಫುಲ್ ಚೇಂಜ್ ಆಗಿದೆ. ಇದಾದಮೇಲೆ ನಾವು ಹೇರ್ಗೆ ಈ ಥರ ಅಪ್ಲೈ ಮಾಡ್ಕೊಳ್ಳೋಣ. ನೀಟಾಗಿ ಎಲ್ಲ ಅಪ್ಲೈ ಮಾಡ್ಕೊಂಡಾದಮೇಲೆ ನಾನು ಒಂದು 3 ಅವರ್ಸ್ ಹಾಗೆ ಬಿಟ್ಟಿದ್ದೆ. 3 ಅವರ್ಸ್ ಬಿಟ್ಟಾದಮೇಲೆ ನಾವು ಸ್ನಾನ ಮಾಡ್ಕೋಬೇಕು. ಶಾಂಪೂನ ಯಾವುದನ್ನು ಕೂಡ ಹಾಕಕ್ಕೆ ಹೋಗಬಾರ್ದು ಫ್ರೆಂಡ್ಸ್. ತುಂಬ ನೀಟಾಗಿ ಕೂದಲು ಸ್ಮೂತ್ ಆಗುತ್ತೆ.
ನೋಡಿ, ನಾನು ಲೈವಾಗೆ ತೋರಿಸ್ತಾ ಇದ್ದೀನಿ ನನ್ನ ಕೂದಲು ಎಷ್ಟು ನಿಜವಾಗ್ಲೂ ಇಷ್ಟು ನಾನು ಹೇರ್ ಪ್ಯಾಕ್ ಮಾಡಿದ್ದೆ, ಅದರಲ್ಲೆಲ್ಲ ನಂಗೆ ಬೆಸ್ಟ್ ಅನಿಸಿದ್ದೆ ಇದು ಈ ಶಂಖಪುಷ್ಪ ಹೂವೊಂದು ಮತ್ತು ಕಾಫಿ ಪುಡಿ ಪೌಡರ್ ಹಾಕಿರೋದು. ಎಷ್ಟು ಸ್ಮೂತಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ ಹೇರು. ಮತ್ತು ಅದೊಂಥರ ಶೈನಿಂಗ್ ಇದೆ. ಒಂದು ಬಿಳಿ ಕೂದಲು ಕೂಡ ಕಾಣಿಸ್ತಾ ಇಲ್ಲ ನೋಡಿ, ಒಂದು ಬಿಳಿ ಕೂದಲು ಕಾಣಿಸ್ತಾ ಇಲ್ಲ. ನಾನು ಶಾಂಪು ಹಾಕಿಲ್ಲ, ಏನೂ ಹಾಕಿಲ್ಲ, ಅಷ್ಟು ಸ್ಮೂತಾಗಿದೆ ಕೂದಲು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದು ಮರಿಬೇಡಿ. Thank you so much. Bye bye.